ಶರೀರ ತ್ಯಜಿಸಿದ ಕಾರವಾರ ಕೇಂದ್ರದ ಬ್ರಹ್ಮಕುಮಾರಿ ವಿಮಲಕ್ಕ ರಾಜ್ಯದ ವಿವಿಧೆಡೆಯಿಂದ ಆಗಮಿಸಿ ಶಾಂತಿ ಕೋರಿದ ಬ್ರಹ್ಮಕುಮಾರ ಕುಮಾರಿಯರು. ಇಲ್ಲಿನ ಹಳೆ ಕೆಎಚ್ಬಿ ಕಾಲೋನಿಯಲ್ಲಿರುವ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಮುಖ್ಯಸ್ಥರಾಗಿದ್ದ ಬ್ರಹ್ಮಕುಮಾರಿ ವಿಮಲಕ್ಕ ಅವರು ಶುಕ್ರವಾರ ರಾತ್ರಿ ದೇಹತ್ಯಾಗ ಮಾಡಿದ್ದು, ಇವರ ಅಂತ್ಯಕ್ರಿಯೆಯನ್ನು ಶನಿವಾರ ಮಧ್ಯಾಹ್ನ ನೆರವೇರಿಸಲಾಯಿತು. ಅಂತ್ಯಕ್ರಿಯೆಯಲ್ಲಿ ರಾಜ್ಯದ ವಿವಿಧ ಈಶ್ವರೀಯ ವಿಶ್ವವಿದ್ಯಾಲಯ ಕೇಂದ್ರಗಳಿಂದ ಐವತ್ತಕ್ಕೂ ಅಧಿಕ ಬ್ರಹ್ಮಕುಮಾರಿಯರು ಹಾಗೂ ಕಾರವಾರ ಕೇಂದ್ರದ ಬ್ರಹ್ಮಕುಮಾರ ಕುಮಾರಿಯರು ಸೇರಿದಂತೆ ನೂರಾರು ಜನರು ಆಗಮಿಸಿ ರಾಜಯೋಗ ಧ್ಯಾನದ ಮೂಲಕ ವಿಮಲಕ್ಕನವರ ಆತ್ಮಕ್ಕೆ ಶಾಂತಿ ಕೋರಿದರು. ಮೂಲತಃ ಭಟ್ಕಳದವರಾದ ವಿಮಲಕ್ಕ ಬಿಎ ಪದವೀಧರೆ ಆಗಿದ್ದು, ಆಧ್ಯಾತ್ಮಿಕತೆಯಲ್ಲಿ ಅಭಿರುಚಿ ಇರಿಸಿಕೊಂಡು ಈಶ್ವರೀಯ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಈಶ್ವರೀಯ ಮೌಲ್ಯಗಳ ಶಿಕ್ಷಣ ಜ್ಞಾನ ನೀಡುತ್ತಾ ಬಂದಿದ್ದರು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಹುಬ್ಬಳ್ಳಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಸೇವೆ ಸಲ್ಲಿಸಿದ್ದ ವಿಮಲಕ್ಕ ನಂತರ ಬಳ್ಳಾರಿ, ಗುಂಟ್ಕಲ್, ಅದೋನಿ, ಯಲ್ಲಾಪುರದಲ್ಲಿ ಸೇವೆ ಸಲ್ಲಿಸಿದ್ದು, ಕಳೆದ ಇಪ್ಪತ್ತು ವರ್ಷಗಳಿಂದ ಕಾರವಾರದಲ್ಲಿ ಸೇವೆ ಸಲ್ಲಿಸುತ್ತಿದ್ದರು. ಇಲ್ಲಿನ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಕೇಂದ್ರದಿಂದ ಶಾಂತಿ ಮೆರವಣಿಗೆ ಮೂಲಕ ಪಾರ್ಥಿವ ಶರೀರವನ್ನು ಸ್ಮಶಾನಕ್ಕೆ ಒಯ್ದು ಅಂತ್ಯಕ್ರಿಯೆ ನಡೆಸಲಾಯಿತು. ವಿಮಲಕ್ಕ ತಮ್ಮ ಸ್ನೇಹ, ಪ್ರೀತಿ ಹಾಗೂ ಮಮತೆಯ ಗುಣಗಳಿಂದ ಎಲ್ಲರ ನಡುವೆ ಗುರುತಿಸಿಕೊಂಡಿದ್ದರು.
ನಾನು ಬ್ರಹ್ಮಕುಮಾರಿ ನಿರ್ಮಲಾ ಅಂತೇಳಿ ಈ ಹುಬ್ಳಿ ಸಬ್ ಝೋನಿನ ಇನ್ಚಾರ್ಜ್ ಆಗಿ ನಲವತ್ತೈದು ವರ್ಷಗಳಿಂದ ಸೇವೆ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾವೆಲ್ಲರೂ ಸಹ ಕಾರವಾರಕ್ಕೆ ಸುತ್ತಮುತ್ತಲಿನ ನಲವತ್ತೈವತ್ತು ಜನ ಸಮರ್ಪಿತ ಟೀಚರ್ಸ್ ಇಲ್ಲಿಗೆ ಬಂದಿದ್ದೀವಿ ಕಾರವಾರಕ್ಕೆ. ಆ ವಿಮಲಕ್ಕನವರ ಅಂತ್ಯಕ್ರಿಯೆಯನ್ನು ಮಾಡೋದಕ್ಕೋಸ್ಕರ, ಸಂಸ್ಕಾರ ಮಾಡೋದಕ್ಕೋಸ್ಕರ. ವಿಮಲಕ್ಕನವರು ಭಟ್ಕಳ ನೇಟಿವ್ ಪ್ಲೇಸು. ಆಮೇಲೆ ತೊಂಬತ್ತನೇ ಇಸ್ವಿಯಲ್ಲಿ ನಮ್ಮ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ಫಸ್ಟು ಹುಬ್ಳಿಗೆ ಬಂದು ಅಲ್ಲಿಂದ ಮತ್ತೆ ಹತ್ತಾರು ಸೇವಾ ಕೇಂದ್ರಗಳಲ್ಲಿ ಸೇವೆ ಸಲ್ಲಿಸಿ ಈಗ ವರ್ತಮಾನ ಸಮಯದಲ್ಲಿ ಇಪ್ಪತ್ತು ವರ್ಷಗಳಿಂದ ಈ ಕಾರವಾರದ ಹೆಡ್ ಕ್ವಾರ್ಟರ್ಸ್ನಲ್ಲಿ, ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ನಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದು, ಅವರು ಬಿ ಎ ಪದವೀಧರೆ ಆಗಿ ಜೊತೆ ಜೊತೆಗೆ ಈ ಆಧ್ಯಾತ್ಮಿಕತೆಯಲ್ಲೂ ಸಹ ಬಹಳಷ್ಟು ಅಭಿರುಚಿಯನ್ನು ಇಟ್ಕೊಂಡು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಆ ಪರಮಾತ್ಮನ ಅವತರಣೆಯಾಗಿದೆ, ಈಶ್ವರನನ್ನು ನೆನಪು ಮಾಡಬೇಕು, ನಮ್ಮ ಜೀವನ ಮೌಲ್ಯಭರಿತ ಆಗಲಿ, ಆಧ್ಯಾತ್ಮಿಕ ಭರಿತ ಆಗಲಿ ಎನ್ನುವ ಶುಭ ಇಚ್ಛೆಯನ್ನು ಇಟ್ಕೊಂಡು ಮತ್ತೆ ಜೊತೆಗೆ ಈ ಜಗತ್ತಿನ ಸೇವೆ ಮಾಡಬೇಕು, ಆಧ್ಯಾತ್ಮಿಕ ಸೇವೆ ಮಾಡಬೇಕು, ಅನೇಕನೇಕ ಆತ್ಮಗಳಿಗೆ ಈ ಜ್ಞಾನದಾನ ಕೊಡಬೇಕು ಎನ್ನುವ ದೃಷ್ಟಿಯನ್ನು ಇಟ್ಟುಕೊಂಡು ಅವರು ಬಳ್ಳಾರಿ, ಗುಂಟಕಲ್ಲು, ಆದೋನಿ ಮತ್ತು ಜೊತೆಗೆ ಯಲ್ಲಾಪುರ, ಹುಬ್ಳಿ, ಈಗ ಈ ಕಾರವಾರದಲ್ಲೂ ಸಹ ಬಹಳ ವರ್ಷಗಳಿಂದ ಸೇವೆ ಸಲ್ಲಿಸಿದ್ದಾರೆ. ಅವ್ರಿಗೆ ಒಂದು ಎರಡು ಮೂರು ತಿಂಗಳಿಂದ ಸ್ವಲ್ಪ ಹುಷಾರಿದ್ದಿಲ್ಲ. ಈಗ ಇವತ್ತಿನ ನಿನ್ನೆ ರಾತ್ರಿ ಎಂಟು ಮೂವತ್ತು ಒಂಬತ್ತು ಗಂಟೆಗೆ ಅವರು ಹಳೆ ಶರೀರವನ್ನು ತ್ಯಜಿಸಿದ್ದಾರೆ. ಅಂಡ್ ಹಳೆ ಶರೀರ ತ್ಯಜಿಸಿದ್ದಾರೆ ಅಂತಲ್ಲ, ಆಧ್ಯಾತ್ಮಿಕತೆಯಲ್ಲಿ ಒಂದು ಸಂಪನ್ನತೆಯನ್ನು, ಸಂಪೂರ್ಣತೆಯನ್ನು ಪಡೆದುಕೊಂಡು ಮತ್ತೆ ನಮ್ಮೆಲ್ಲರಿಗೂ ಗೊತ್ತಿರುವಂತೆ ಆತ್ಮ ಇಮಾರ್ಟಲ್, ಆತ್ಮ ಅವಿನಾಶಿ, ಆತ್ಮ ಮತ್ತೆ ಮತ್ತೆ ಜನನ ಮರಣ ಚಕ್ರದಲ್ಲಿ ಬರ್ತದೆ. ಅದಕ್ಕೋಸ್ಕರ ಹಳೆ ಶರೀರವನ್ನು ತ್ಯಜಿಸಿ ಮತ್ತೆ ಪರಮಾತ್ಮನ ಸಾನ್ನಿಧ್ಯವನ್ನು ತಲುಪುವಂತಹ ಒಂದು ಸಾಧನೆಯನ್ನ ಮಾಡಿದ್ರು. ಆದ್ದರಿಂದ ಇವತ್ತಿನ ದಿನ ಇಪ್ಪತ್ನಾಲ್ಕು ಎರಡು ಇಪ್ಪತ್ನಾಲ್ಕನೇ ದಿನ ಇವತ್ತು ಅವರ ಅಂತ್ಯಕ್ರಿಯೆಯನ್ನ ಕಾರವಾರದಲ್ಲಿ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಸಹ ಅವರಿಗೆ ಆತ್ಮಶಾಂತಿ ಸಿಗಲಿ, ಅವರ ಆತ್ಮ ಕಲ್ಯಾಣವಾಗಲಿ ಎನ್ನುವ ಶ್ರದ್ಧಾಂಜಲಿಯನ್ನ ಅರ್ಪಿಸೋಣ. ಓಂ ಶಾಂತಿ.
नरोपराणि तथा शरीराणि विहाय जीर्णानि अन्यानि संयाति नवानि देहि। नैनं छिन्दन्ति शस्त्राणि नैनं दहति पावकः न चैनं क्लेदयन्त्यापो न शोषयति मारुतः। प्रभवं न महर्षयः अहमादिर्हि देवानां महर्षीणां च सर्वशः। ज्योतिषामपि तज्ज्योतिः तमसः परमुच्यते। ज्ञानं ज्ञेयं ज्ञानगम्यं हृदि सर्वस्य विष्ठितम्।